ವಿಶ್ವದಲ್ಲಿಯೇ ಅತಿ ಹೆಚ್ಚು ಕಾರ್ಯಕರ್ತರನ್ನು ಹೊಂದಿರುವ ಭಾರತೀಯ ಜನತಾ ಪಕ್ಷವಾಗಿದ್ದು, ಅದರಂತೆ ಕಾಗವಾಡ ಮಂಡಳದ ವತಿಯಿಂದ ಪ್ರತಿ ಬೂತ್‌ಗಳಿಂದ ಮೂರುನೂರು ಜನರಿಗೆ ನೂತನ ಸದಸ್ಯತ್ವವನ್ನು ನೀಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರ ಕೈ ಬಲಪಡಿಸೋಣವೆಂದು ಮಾಜಿ ಸಚಿವ ಶ್ರೀಮಂತ ಪಾಟೀಲ ಹೇಳಿದರು. ಅವರು ರವಿವಾರದಂದು ತಾಲೂಕಿನ ಶಿರಗುಪ್ಪಿ ಗ್ರಾಮದಲ್ಲಿ ನಡೆದ ಯುವ ಉದ್ಯಮಿ ಬಾಳಾಸಾಹೇಬ ಧೋತ್ರೆ ದಂಪತಿಗಳ ಬಿಜೆಪಿ ಪಕ್ಷ ಸೇರ್ಪಡೆ ಮತ್ತು ಸದಸ್ಯತ್ವ ಅಭಿಯಾನದಲ್ಲಿ ಮಾತನಾಡುತ್ತಿದ್ದರು.
ಉದ್ಯೋಗಿಯಾಗಿ ಇರಲಿ, ಒಂದು ತಮ್ಮ ಒಂದು ಹೆಸರು ಗಳಿಸಿ ಒಂದು ಸ್ಥಿತಿವಂತ ಆಗಿ ಇವತ್ತು ತಿರುಗಿ ಮತ್ತೆ ತಮ್ಮ ಮಾತೃಭೂಮಿಯಲ್ಲಿ ಬಂದು ತಮ್ಮ ಗ್ರಾಮದಲ್ಲಿ ಬಂದು ಸೇವೆ ಮಾಡ್ಲಾಕ ಇಲ್ಲಿ ಬಂದಿದ್ದಾರೆ. ಈ ಸಮಾಜದಲ್ಲಿ ಸಾಕಷ್ಟು ಜನ ದುಡ್ಡು ಗಳಿಸ್ತಾರೋ, ಶ್ರೀಮಂತರಾಗ್ತಾರೋ, ಸಾಹುಕಾರಾಗ್ತಾರೋ, ಬೇಕಾದಾಗ್ತಾರೋ. ಆದ್ರ ಯಾರಿಗೆ ಮದತ್ ಮಾಡುದು, ಕಿಶೆದಾಗ ಕೈ ಹಾಕಿ ಏನ್ ಮಾಡ್ಬೇಕಾದ್ರ ಅಂಥದ್ದು ಯಾರ ಕೈ ಇರಂಗಿಲ್ಲ. ಅದಕ್ಕ ಮನಸ್ಸು ದೊಡ್ಡ ಮನಸ್ಸು ಬೇಕಾಗ್ತದೆ. ಆ ಮನಸ್ಸಲ್ಲಿ ಈ ಸಮಾಜ ಬಗ್ಗೆ ಒಂದು ಏನು ಕಳಕಳಿ ಇತ್ತಂದ್ರ ಅಂತ ಜನ ಮುಂದೆ ಬಂದು ಈ ಸಮಾಜ ಕೆಲಸ ಮಾಡ್ತಾರೋ. ಅದಕ್ಕೆ ಅದಕ್ಕೆ ಏನು ತನ್ ಮನ ಧನದಿಂದ ಏನು ಮಾಡ್ಲಾಕ ಶಕ್ಯ ಅಂದ್ರೆ ಎಲ್ಲ ಮಾಡ್ಕೋತ ಹೋಗ್ತಾರೋ. ಅಂಥವ್ರ ಪೈಕಿ ಇವತ್ತು ನಮ್ಮ ಬಾಳಾಸಾಹೇಬ್ ಧೋತ್ರೆ ಅದಾರು. ಮತ್ತು ನಕ್ಕಿ ಇಲ್ಲಿ ಬಂದು ನಮ್ಮ ಪಕ್ಷ ಸಂಘಟನೆಯಲ್ಲಿ ಇರಲಿ ಅಥವಾ ಈ ಸಮಾಜದ ಒಂದು ಸೇವೆ ಮಾಡೋದ್ರಲ್ಲಿ ಇರಲಿ, ನಕ್ಕಿ ಅವರು ದೊಡ್ಡ ಒಂದು ಪಾತ್ರ ವಹಿಸ್ತಾರ ಅಂತೇಳಿ ನನಗೊಂದು ಭರವಸೆ ಐತಿ. ಇವಾಗ ರಾಜಕಾರಣದ ಪರಿಸ್ಥಿತಿ ಯಾವ ರೀತಿ ಐತಿ ನೀವು ಎಲ್ಲರಿಗೂ ಗುರ್ತೈತಿ. ಮೊದಲು ಏನು ಹದಿನೆಂಟರಲ್ಲಿ ಏನು ಚುನಾವಣೆ ಆಯ್ತು, ಅವಾಗ ನೀವು ಎಲ್ಲರೂ ನಮಗ.
ಕಾರ್ಯಕ್ರಮದಲ್ಲಿ ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ ಅಪ್ಪಾಜಿಗೋಳ ಮಾತನಾಡಿ, ಬಾಳಾಸಾಹೇಬ ಧೋತ್ರೆ ಅವರು ಬಿಜೆಪಿ ಪಕ್ಷಕ್ಕೆ ಸೇರಿಕೊಂಡಿದ್ದು, ಅವರನ್ನು ಕಾಗವಾಡ ಮಂಡಳದ ಎಸ್ಸಿ ಮೋರ್ಚಾದ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ ಎಂದರು.
ಅವರಿಗೆ ನಾವು ಎಸ್ ಸಿ ಮೋರ್ಚಾ ಕಾಗವಾಡ ಮಂಡಳದ ಅಧ್ಯಕ್ಷರಾಗಿ ಘೋಷಣೆಯನ್ನು ಮಾಡ್ತೇನೆ. ಅವರು ಮುಂದೆ ಈ ಮತಕ್ಷೇತ್ರದಲ್ಲಿ ಮತ್ತು ಜಿಲ್ಲೆಯಲ್ಲಿ ಸಾಕಷ್ಟು ಸಮಾಜದ ಬಗ್ಗೆ ಕೆಲಸ ಮಾಡಲಿ ಅಂತ ಆಶಿಸುತ್ತಾ, ಅದರಂತೆ ಇಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದ ಮಂಡಳದ ಯೋಗೇಶ್ ಕುಮಾರ್ ಅವರೇ, ಅದರಂತೆ ರಾಕೇಶ್ ಪಾಟೀಲ್ ಅವರೇ, ಅದರಂತೆ ಅವರು ಇವರನ್ನ ಮಹಿಳಾ ಪದಾಧಿಕಾರಿಗಳೇ, ಅದರ.
ಈ ಸಮಯದಲ್ಲಿ ನಿಂಗಪ್ಪ ಖೋಕ್ಲೆ ಸೇರಿದಂತೆ ಅನೇಕರು ಇದ್ದರು. Vijay Mahantesh Arakeri, K N N Kannada, Kagwad.
ರಸ್ತೆ ಅಗಲಿಕೆ ಹೆಸರಿನಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನು ಕೆಡವಿದ ಪರಿಣಾಮವಾಗಿ ಹ್ಯಾಶ್ ಟ್ಯಾಗ್ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಭಿಯಾನ ಆರಂಭವಾಗಿದೆ. ಇದು ನಾಗರಿಕರ ಜೀವನಕ್ಕೆ ತೀವ್ರ ಧಕ್ಕೆಯನ್ನ ನೀಡಿದ ಅನ್ಯಾಯವಾಗಿದೆ. ಈ ಅಕ್ರಮ ಕೃತ್ಯಕ್ಕೆ ಹೊಣೆಗಾರರಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕು. ಕೆಲ ಅಧಿಕಾರಿಗಳು ಮತ್ತು ಅವರ ರಾಜಕೀಯ ನಾಯಕರ ತಪ್ಪುಗಳ ಕಾರಣಕ್ಕೆ ಪಾವತಿಸಬೇಕಾದ ಪರಿಹಾರವನ್ನ ಸರಿಯಾದ ತೆರಿಗೆ ಪಾವತಿದಾರರ ಮೇಲೆ ಹೊರೆ ಹಾಕುವುದು ಅನ್ಯಾಯವಾಗಿದೆ. ಯಾವುದೇ ಪರಿಹಾರವನ್ನ ಕಾರ್ಪೊರೇಷನ್ ಪಾವತಿಸಿದ್ರೆ ಅದನ್ನ ಹೊಣೆಗಾರ ಅಧಿಕಾರಿಗಳಿಂದಲೇ ತಿರುವಾಯ ಮಾಡಬೇಕು. ನ್ಯಾಯವನ್ನ ಅನುಷ್ಠಾನಗೊಳಿಸುವುದಕ್ಕಾಗಿ ಮತ್ತು ಸಾರ್ವಜನಿಕ ನಿಧಿಗಳನ್ನ ರಕ್ಷಿಸೋಕೆ, ಬೆಳಗಾವಿ ನಾಗರಿಕರ ಹಕ್ಕುಗಳನ್ನ ರಕ್ಷಿಸೋಕೆ ಹ್ಯಾಶ್ಟ್ಯಾಗ್ ಸೇವ್ ಬೆಳಗಾವಿ ಕಾರ್ಪೊರೇಷನ್ ಅಭಿಯಾನಕ್ಕೆ ಸಹಕಾರ ನೀಡಬೇಕಾಗಿದೆ.